ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತು ಕರ್ನಾಟಕ ಪ್ರದೇಶ ಜನತಾ ದಳದಿಂದ ಹಮ್ಮಿಕೊಂಡಿರ್ತಕ್ಕಂಥ ಕರ್ನಾಟಕ ಸರ್ಕಾರ ಇವತ್ತು ಏನು ಬೆಲೆ ಏರಿಕೆ ವಿರುದ್ಧ ಮತ್ತು ಭ್ರಷ್ಟಾಚಾರದ ವಿರುದ್ಧ ಮತ್ತು ಕರ್ನಾಟಕ ಸರ್ಕಾರದ ಒಂದು ದುರಾಡಳಿತದ ವಿರುದ್ಧ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಾರ್ಯಕರ್ತರ ಸಮಾವೇಶದಲ್ಲಿ ಇವತ್ತು ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಯುವ ಘಟಕದ ಅಧ್ಯಕ್ಷರಾದಂಥ ನಿಖಿಲ್ ಕುಮಾರಣ್ಣ ಅವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಮತ್ತು ಮಾಜಿ ಶಾಸಕರು ಮತ್ತು ಎಲ್ಲ ಪದಾಧಿಕಾರಿಗಳೇ ಮತ್ತು ಈ ಒಂದು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಒಂದು ಸಮಾವೇಶದಲ್ಲಿ ಕಾರ್ಯಕರ್ತರೇ, ಮಾಧ್ಯಮ ಸ್ನೇಹಿತರೆ, ಇವತ್ತು ಕಳೆದ ಎರಡು ವರ್ಷಗಳ ಹಿಂದೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಗೊತ್ತು ಗುರಿ ಇಲ್ಲದೆ ಗೊತ್ತು ಗುರಿ ಇಲ್ಲದೆ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಇವತ್ತು ಇಂಥ ಒಂದು ಕರ್ನಾಟಕ ರಾಜ್ಯದ ಆರು ಕೋಟಿ ಜನರಿಗೆ ಇವತ್ತು ಇಂಥ ಒಂದು ದುಸ್ಥಿತಿ ಬಂದಿದೆ. ಬಹುಶಃ ಇವತ್ತು ಆ ಒಂದು ಬೆಲೆ ಏರಿಕೆಯ ದುಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಕರ್ನಾಟಕ ರಾಜ್ಯದ ಕಡೆ ಹಳ್ಳಿಯಲ್ಲಿರ್ತಕ್ಕಂಥ ಒಬ್ಬ ನಾಗರಿಕರಿಗೂ ಕೂಡ ಇದು ಒಂದು ಬಿಸಿಯನ್ನ ತಟ್ಟಿದೆ ಇವತ್ತು. ಬಹುಶಃ ಇವತ್ತು ಆರು ಕೋಟಿ ಜನರು ಉಪಯೋಗಿಸುವಂತ, ಪ್ರತಿದಿನ ಉಪಯೋಗಿಸುವಂತ ಹಾಲು, ಹಾಲಿನ ಬೆಲೆ ಇವತ್ತು ಈ ಸರ್ಕಾರ ಬಂದ ಮೇಲೆ ಒಂಬತ್ತು ರೂಪಾಯಿ ಇವತ್ತು ಬೆಲೆ ಏರಿಕೆ ಆಗಿದೆ. ಬಹುಶಃ ಇವತ್ತು ನೀರಿನ ಬೆಲೆ, ಕುಡಿಯುವ ನೀರಿನ ಬೆಲೆ ಬೆಂಗಳೂರು ನಗರದಲ್ಲಿ ಇವತ್ತು ನಮ್ಮ ಮನೆಗೆ ಉದಾಹರಣೆ ಹೇಳ್ತೇನೆ, ನಾಲ್ಕು ಸಾವಿರ ರೂಪಾಯಿ ಬರ್ತಾ ಇತ್ತು ತಿಂಗಳಿಗೆ, ಇವತ್ತು ಹದಿನೇಳು ಸಾವಿರ ರೂಪಾಯಿ ಬರ್ತಾ ಇದೆ. ಇವತ್ತು ಸಾಮಾನ್ಯ ಜನರು ಹೇಗೆ ಬದುಕಬೇಕು ಅನ್ನುವಂಥದ್ದನ್ನ ಇವತ್ತು ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕಾಗಿದೆ. ಇವತ್ತು ಅಷ್ಟೇ ಅಲ್ಲ, ಇವತ್ತು ಇವತ್ತು ವಿದ್ಯುತ್ ಶಕ್ತಿ ವಿದ್ಯುತ್ ಶಕ್ತಿ ಇವತ್ತು ದುಪ್ಪಟ್ಟಾಗಿದೆ. ಇವತ್ತು ಸಣ್ಣ ಒಬ್ಬ ರೈತರು, ಸಾಮಾನ್ಯ ವರ್ಗದವರು ಇವತ್ತು ಒಂದು ಮೂವತ್ತು ನಲವತ್ತು ನಿವೇಶನವನ್ನ ಇವತ್ತು ರಿಜಿಸ್ಟರ್ ಕ್ರಯಪತ್ರ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಇವತ್ತು ಐವತ್ ಸಾವಿರ ಇರ್ತಕ್ಕಂಥದ್ದು ಒಂದು ಲಕ್ಷ ಆಗಿದೆ, ಐದು ಲಕ್ಷ ಇರ್ತಕ್ಕಂಥದ್ದು ಹತ್ತು ಲಕ್ಷ ಆಗಿದೆ, ಇವತ್ತು ದುಪ್ಪಟ್ಟಾಗಿದೆ. ಇವತ್ತು ರೈತರು ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಒಂದು ಪಹಣಿಯನ್ನ ತಗೊಳ್ಬೇಕಾದ್ರೆ ಹದಿನೈದು ರೂಪಾಯಿ ಇದ್ದಿದ್ದು ಪಹಣಿ ಇವತ್ತು ಮೂವತ್ತು ರೂಪಾಯಿ ಕೊಡ್ಬೇಕಾಗಿದೆ. ಬಹುಶಃ ಇಷ್ಟೆಲ್ಲ ದುಪ್ಪಟ್ಟಾಗಿರ್ತಕ್ಕಂಥದ್ದು ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ಕರ್ನಾಟಕ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಘೋಷಣೆ ಮಾಡಿರ್ತಕ್ಕಂಥ ಗ್ಯಾರಂಟಿಗಳನ್ನ ನಿಭಾಯಿಸ್ಲಿಕ್ಕೆ ಆಗ್ತಾ ಇಲ್ಲ.
ಈ ಗ್ಯಾರಂಟಿಗಳನ್ನ ನಿಭಾಯಿಸ್ಲಿಕ್ಕೆ ಇವತ್ತು ಯಾರ ಮೇಲೆ ಆಗ್ತಾ ಇದ್ದಾರೆ? ಜನರ ಮೇಲೆ ಆಗ್ತಾ ಇದ್ದಾರೆ. ಇವತ್ತು ಲಿಕ್ಕರ್ ಮೂರು ಸಾರಿ ಈ ಸರ್ಕಾರ ಬಂದ ಮೇಲೆ ಇವತ್ತು ಲಿಕ್ಕರ್ ಕೂಡ ದುಪ್ಪಟ್ಟಾಗಿದೆ. ಇನ್ನೂರು ರೂಪಾಯಿ ಇದ್ದಿದ್ ಬೀರ್ ಇನ್ನೂರ ಎಪ್ಪತ್ತು ರೂಪಾಯಿ ಆಗಿದೆ. ಇವತ್ತು ನೀವು ಯಾವುದೇ ತಗೊಳ್ರಿ, ಇವತ್ತು ಇವತ್ತು ದುಪ್ಪಟ್ಟಾಗಿರ್ತಕ್ಕಂಥದ್ದು. ಒಂದು ಒಂದು ಕಡೆ ಇವತ್ತು ನಾವು ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಆ ಹೆಣ್ಣು ಮಕ್ಕಳ ಅವರೊಂದು ಗಂಡಂದಿರ ಒಂದು ಜೋಬಿನಿಂದ ಇವತ್ತು ಸುಲಿಗೆ ಮಾಡ್ತಾ ಇದ್ದಾರೆ, ಕತ್ರಿ ಹಾಕ್ತಾ ಇದ್ದಾರೆ. ಇವತ್ತು ಅವರ ಜೋಬಿಗೆ ಇವತ್ತು ನೀವು ಎರಡು ಸಾವಿರ ಒಂದು ಮನೆ ಕೊಟ್ರೆ ಇವತ್ತು ಆ ಮನೆಯಿಂದ ನೀವು ಐದು ಸಾವಿರ ರೂಪಾಯಿಯನ್ನ ತಗೊಳ್ತಾ ಇದ್ದಾರೆ, ಐದು ಸಾವಿರ ರೂಪಾಯಿಯನ್ನ ತಗೊಳ್ತಾ ಇದ್ದಾರೆ. ಬಹುಶಃ ಇವತ್ತು ಅಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ರು, ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ನಾನು ವಿಧಾನಸಭೆಯಲ್ಲಿ ಇದ್ದಾಗ ಆವತ್ತು ಕರ್ನಾಟಕ ರಾಜ್ಯದಲ್ಲಿ ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಮೀಸಲಿಟ್ಟಿರ್ತಕ್ಕಂಥದ್ದು ಇಪ್ಪತ್ತೆಂಟು ಸಾವಿರ ಕೋಟಿ ಮೀಸಲಿಟ್ಟಿರ್ತಕ್ಕಂಥದ್ದು ಯಾರಾದ್ರೂ ಈ ರಾಜ್ಯದಲ್ಲಿ ಇದ್ರೆ ಅದು ಸಿದ್ದರಾಮಯ್ಯನವರು ಅಂತ ಹೇಳ್ತಾ ಇದ್ರು. ಸಂತೋಷ, ನಿಜ. ನೀವು ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೋಟಿ ರೂಪಾಯಿ ನೀವು ಮೀಸಲಿಟ್ಟಿದ್ ನಿಜ. ಆದ್ರೆ ಈ ದೇಶದ ಇತಿಹಾಸದಲ್ಲಿ ಈ ದೇಶದ ಇತಿಹಾಸದಲ್ಲಿ ಪ್ರಥಮ ಮುಖ್ಯಮಂತ್ರಿ ಎಸ್ ಸಿ ಎಸ್ ಟಿ ಹಣವನ್ನ ಗ್ಯಾರಂಟಿ ಹಣ ಗ್ಯಾರಂಟಿಗಳಿಗೆ ಉಪಯೋಗಿಸತಕ್ಕಂತ ಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಬಯಸ್ತಾರೆ. ಇವತ್ತು ನೀವು ಇಪ್ಪತ್ತೆಂಟು ಸಾವಿರ ರೂಪಾಯಿ ಕೊಟ್ಟು ಇನ್ನೊಂದು ಕಡೆ ನೀವು ಕೇಳಿದ್ರ ಎಸ್ ಸಿ ಎಸ್ ಟಿ ಸಮುದಾಯಗಳನ್ನ ನೀವು ಕೇಳಿದ್ರ, ನಿಮ್ಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ನಾವು ಗ್ಯಾರಂಟಿಗಳಿಗೆ ಬಳಸ್ತೇವೆ ಅನ್ನುವಂಥದ್ದನ್ನ ಹೇಳಿದ್ರ ನೀವು? ನೀವು ಹೇಳಿಲ್ಲ. ನೀವು ಗೊತ್ತು ಗುರಿ ಇಲ್ಲದೆ ಗ್ಯಾರಂಟಿಗಳನ್ನ ಘೋಷಣೆ ಮಾಡಿ ಇವತ್ತು ನಿಮ್ಗೆ ಇಷ್ಟ ಬಂದಿರೋ ರೀತಿಯಲ್ಲಿ ಹಿಟ್ಲರ್ ತರ ಇವತ್ತು ನೀವು ಆಡಳಿತ ಮಾಡ್ತಾ ಇದ್ದೀರಾ. ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಜನ ಇವತ್ತು ಯೋಚನೆ ಮಾಡಬೇಕು, ಕಿತ್ತೊಗಿಬೇಕು ಈ ಕರ್ನಾಟಕ ಸರ್ಕಾರವನ್ನ, ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗಿಬೇಕು. ಬಹುಶಃ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇಂಥ ಘೋಷಣೆಗಳನ್ನ ಮಾಡಿ ಇದೇ ರೀತಿಯಲ್ಲಿ ಮತ್ತೊಮ್ಮೆ ಹೈಜಾಕ್ ಮಾಡೋಣ ಅಂತ ಹೇಳಿ ರಾಹುಲ್ ಗಾಂಧಿಯನ್ನ ಕರ್ಕೊಂಡು ಬಂದ್ರು. ರಾಹುಲ್ ಗಾಂಧಿಯನ್ನ ಕರ್ಕೊಂಡು ಬಂದು ಇನ್ನೊಂದು ಘೋಷಣೆಯನ್ನ ಮಾಡಿದ್ರು, ಒಂದು ವರ್ಷಕ್ಕೆ ಒಂದು ಮಹಿಳಾ ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿಗಳನ್ನ ಕೊಡ್ತೀವಿ, ಒಂದು ಲಕ್ಷವನ್ನ ಕೊಡ್ತೀವಿ ಅಂತ ಹೇಳಿ ರಾಹುಲ್ ಗಾಂಧಿ ಅವರ ಕೈಲಿ ಘೋಷಣೆ ಮಾಡಿದ್ರು. ಬಹುಶಃ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಬಂದಂತ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರ ಒಂದು ವರ್ಷ ಆಗಿತ್ತು. ಕರ್ನಾಟಕ ರಾಜ್ಯದ ಜನ ಜನ ಎಚ್ಚೆತ್ತುಕೊಂಡಿದ್ರು. ನಿಮ್ಮ ಯೋಗ್ಯತೆಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಆ ಹೆಣ್ಣು ಮಕ್ಕಳಿಗೆ ಕೊಡಕ್ ಆಗ್ತಾ ಇಲ್ಲ. ಆದ್ರೆ ರಾಹುಲ್ ಗಾಂಧಿ ಅವರು ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು. ತಿಂಗಳಿಗೆ ಎಂಟೂವರೆ ಸಾವಿರ ಆಗ್ತಾ ಇತ್ತು. ನಿಮ್ಮ ಯೋಗ್ಯತೆಗೆ ಎರಡು ಸಾವಿರ ಕೊಡಕ್ ಆಗ್ತಾ ಇಲ್ಲ, ನೀವು ಎಂಟೂವರೆ ಸಾವಿರ ರೂಪಾಯಿ ಕೊಡ್ತೀರ ನೀವು. ಅಂದ್ರೆ ನೀವು ಜನ ಮೋಸ ಮಾಡ್ಲಿಕ್ಕೆ ಹೊರಟಿದ್ರು. ಕರ್ನಾಟಕ ರಾಜ್ಯದ ಜನ ಎಚ್ಚೆತ್ತುಕೊಂಡಿದ್ರು. ಕರ್ನಾಟಕ ರಾಜ್ಯದ ಎಚ್ಚೆತ್ತುಕೊಂಡು ಎನ್ ಡಿ ಎ ಸರ್ಕಾರದಲ್ಲಿ ನರೇಂದ್ರ ಮೋದಿ ಅವರನ್ನ ಈ ದೇಶದಲ್ಲಿ ಪ್ರಧಾನಮಂತ್ರಿಗಳನ್ನ ಮಾಡುವಂತದ್ದಕ್ಕೆ ಅವಕಾಶ ಕೊಟ್ಟರು.
ಇಲ್ಲ ಅಂದ್ರೆ ಬಹುಶಃ ಈ ದೇಶವನ್ನ ಹಾಳು ಮಾಡ್ತಾ ಇದ್ರಿ. ಸಿದ್ದರಾಮಯ್ಯನವರು ಹೇಳಿರ್ತಕ್ಕಂಥದ್ದು ಸದನದಲ್ಲಿ ಒಂದು ವರ್ಷಕ್ಕೆ ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಬಡ್ಡಿ ಕಟ್ತಾ ಇದ್ದೀವಿ. ನೀವೆಲ್ಲರೂ ಕೂಡ ಯೋಚನೆ ಮಾಡಬೇಕು, ಒಂದು ವರ್ಷಕ್ಕೆ ನಾವು ಏಷ್ಯನ್ ಬ್ಯಾಂಕ್ಗಳಲ್ಲಿ ಮಾಡಿರ್ತಕ್ಕಂಥ ಸಾಲಕ್ಕೆ ತೊಂಬತ್ತು ಸಾವಿರ ಕೋಟಿಗಳನ್ನ ಇವತ್ತು ನಾವು ಬಡ್ಡಿ ಕಟ್ತಾ ಇದ್ದೀವಿ. ರೆಗ್ಯುಲರ್ ಎಕ್ಸ್ಪೆಂಡಿಚರ್ಸ್ ಒಂದೂವರೆ ಲಕ್ಷ ಕೋಟಿ ಬೇಕು, ಇವತ್ತು ಎಪ್ಪತ್ತೆರಡು ಸಾವಿರ ಕೋಟಿ ಆಗ್ತಾ ಇತ್ತು ನಿಮ್ಮ ಗ್ಯಾರಂಟಿಗಳಿಗೆ. ಆದ್ರೆ ನೀವು ಇದನ್ನ ತಪ್ಪಿಸ್ಕೊಳ್ಳೋದಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಯ ಡಿ ಸಿಗಳಿಗೆ ನೀವು ಒಂದು ಸಂದೇಶವನ್ನ ಕಳಿಸಿದ್ರಿ. ರ್ಯಾಂಡಮ್ ಆಗಿ ಹತ್ತು ಸಾವಿರ ಹದಿನೈದು ಸಾವಿರ ಬಿ ಪಿ ಎಲ್ ಕಾರ್ಡ್ಗಳನ್ನ ಕಟ್ ಮಾಡಬೇಕು ಅಂತ ಹೇಳಿದ್ರಿ. ಅದರಿಂದ ನೀವು ಸುಮಾರು ಇಪ್ಪತ್ ಇಪ್ಪತ್ತೈದು ಸಾವಿರ ಕೋಟಿಗಳನ್ನ ಉಳಿಸ್ಕೊಂಡ್ರಿ. ಇವತ್ತು ಬಾಯ್ ಬಾಯ್ ಪಡ್ಕೊಂತ ಇದ್ದಾರೆ ಹೆಣ್ಣು ಮಕ್ಕಳು, ಹಣ ನಮಗ್ ಬರ್ತಾ ಇತ್ತು, ಈಗ ಬರ್ತಾ ಇಲ್ಲ ಅಂತ ಹೇಳಿ. ಆದ್ರೆ ನೀವು ಇದನ್ನ ಉಳಿಸುವ ಸಲುವಾಗಿ ಇವತ್ತು ಇಪ್ಪತ್ತೈದು ಸಾವಿರ ಕೋಟಿಗಳನ್ನ ನೀವು ಅದರಲ್ಲಿ ಉಳಿಸ್ಕೊಂಡಿದ್ದೀರಾ. ಇಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗಳನ್ನ ಉಳಿಸ್ಕೊಂಡಿದ್ದೀರಾ. ಬಹುಶಃ ಈ ಸರ್ಕಾರ ಹೀಗೆ ನಡೆದ್ರೆ ಇವತ್ತು ರೆಗ್ಯುಲರ್ ಎಕ್ಸ್ಪೆಂಡಿಚರ್ಸ್ ಏನು ಒಂದೂವರೆ ಲಕ್ಷ ಕೋಟಿ ಇದೆ, ಬಹುಶಃ ಇವತ್ತು ನಾವು ಕಟ್ತಕ್ಕಂತ ತೊಂಬತ್ತು ಸಾವಿರ ಬಡ್ಡಿ ಏನ್ ಕಟ್ತಾ ಇದ್ದೀವಿ ಒಂದು ವರ್ಷಕ್ಕೆ, ಬಹುಶಃ ಇದು ರೆಗ್ಯುಲರ್ ಎಕ್ಸ್ಪೆಂಡಿಚರ್ಸ್ಗಿಂತ ಇನ್ನೂ ಮುಂದೆ ಹೋಗುತ್ತೆ. ಬಹುಶಃ ಎಲ್ಲ ಕರ್ನಾಟಕ ರಾಜ್ಯ ಯಾವ ರೀತಿ ಪರಿಸ್ಥಿತಿ ಬರುತ್ತೆ, ಎಲ್ಲಿ ನಿಂತ್ರೆ ಅಲ್ಲೇ ನಿಂತ್ಕೊಳ್ಬೇಕು ಅಂತ ಒಂದು ಪರಿಸ್ಥಿತಿ ಎದುರಾಗುತ್ತೆ. ಇದು ನಿಲ್ಲಬಾರದು. ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ವರ್ಗದ ಜನರಿಗೆ ಒಳ್ಳೇದಾಗ್ಬೇಕು ಅಂತ ಹೇಳಿದ್ರೆ ಬಹುಶಃ ಯಾವುದೇ ಚುನಾವಣೆ ಬರಲಿ, ಕಾಂಗ್ರೆಸ್ ಪಕ್ಷವನ್ನ ಕಿತ್ತೊಗೆದು ಜೆಡಿಎಸ್ ಪಕ್ಷಕ್ಕೆ ಒಂದು ಅಧಿಕಾರವನ್ನು ಕೊಡಿ. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ದೇವೇಗೌಡರು ಮುಖ್ಯಮಂತ್ರಿಗಳಾಗಿದ್ದಾಗ, ಈ ದೇಶದಲ್ಲಿ ಪ್ರಧಾನಮಂತ್ರಿಗಳಾಗಿದ್ದಾಗ ಇಂಥ ಪರಿಸ್ಥಿತಿ ಬಂದಿರಲಿಲ್ಲ. ಈ ರಾಜ್ಯದಲ್ಲಿ ಎರಡು ಬಾರಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಇಂಥ ಪರಿಸ್ಥಿತಿ ಬಂದಿರಲಿಲ್ಲ. ಅಂತ ಒಂದು ಪರಿಸ್ಥಿತಿಯನ್ನ ಇವತ್ತು ನಮ್ಮ ಕಣ್ಣಲ್ಲಿ ನಾವು ನೋಡ್ತಾ ಇದ್ದೇವೆ. ಇದನ್ನೆಲ್ಲ ಕಿತ್ತೋಗಿ ಕಿತ್ತೋಗಿ ಕಿತ್ತೊಗಿಬೇಕು ಅಂದ್ರೆ ಇವತ್ತು ಮಹಾನಗರ ಪಾಲಿಕೆ ಚುನಾವಣೆ ಇರ್ಬೋದು, ನಗರಸಭೆ ಚುನಾವಣೆಗಳಿರ್ಬೋದು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಇರ್ಬೋದು, ಮುಂದೆ ವಿಧಾನಸಭಾ ಚುನಾವಣೆ ಇರ್ಬೋದು, ಕಾಂಗ್ರೆಸ್ ಪಕ್ಷವನ್ನ ಕಿತ್ತೊಗಿಬೇಕು. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಜನತಾ ದಳವನ್ನ ಅಧಿಕಾರಕ್ಕೆ ತಂದು ಎಲ್ಲ ವರ್ಗಗಳ ಜನರ ಒಂದು ಬದುಕನ್ನ ಸುಗಮವಾಗಿ ಕಟ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಇವತ್ತು ವೇದಿಕೆ ಮೇಲೆ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ತಮಗೆಲ್ಲರಿಗೂ ಕೂಡ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.